kannadiga channel Y T ಯಿಂದ ಡಾಕ್ಟರ್ ಎಸ್ ಎಸ್ ತಲ್ಲೂರು ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ನಮ್ಮ ಭಾರತ ದೇಶದ ಉತ್ತರ ಪ್ರದೇಶದಲ್ಲಿ ಜನಿಸಿರ್ತಕ್ಕಂಥ ಮೂವತ್ತ್ಮೂರು ವರ್ಷದ ಯುವತಿಯ ಒಂದು ದಾರುಣ ಅಂತ್ಯದ ಒಂದು ಸಂಗತಿಯನ್ನು, ವಿಷಯವನ್ನು kannadiga channel Y ಟಿಯ ಮುಖಾಂತರ ಸಮಸ್ತ ವೀಕ್ಷಕರಿಗೆ ತಲುಪಿಸುವಂಥ ಕರ್ತವ್ಯವನ್ನು ನಾನಿವತ್ತು ಮಾಡ್ತಾ ಇದ್ದೇನೆ. ಯಾಕಂದರೆ ಶಹಜಾದಿ ಖಾನ್ ಅನ್ನುವಂಥ ಒಬ್ಬ ಮೂವತ್ತ್ಮೂರು ವರ್ಷದ ಯುವತಿ, ಅವಳು ತನ್ನ ಒಂದು ಜೀವನಕ್ಕೆ ಆಧಾರವಾಗಬಹುದು, ತನ್ನ ಬಡ ಕುಟುಂಬಕ್ಕೆ ಏನಾದರೂ ಒಂದು ಆರ್ಥಿಕ ಒಂದು ನೆರವು ಹಾಗೂ ನಾನು ದುಡಿದಿರ್ತಕ್ಕಂಥ ಹಣದಲ್ಲಿ ನೆಮ್ಮದಿಯನ್ನು ತರಬಹುದು ಅನ್ನುವಂಥ ಒಂದು ಉದ್ದೇಶದಿಂದ ಅವಳು ಅರಬ್ ಎಮಿರೇಟ್ಸ್ ಅನ್ನುವಂಥ ಒಂದು ದೇಶಕ್ಕೆ ಹೋಗ್ತಾಳೆ. ಯಾಕಂದರೆ ಅರಬ್ ದೇಶಗಳಲ್ಲಿ ಇರ್ತಕ್ಕಂಥ ಕಾನೂನು ಅತೀ ಒಂದು ಕಠಿಣವಾದಂಥ ಕಾನೂನುಗಳು ಆ ದೇಶಗಳಲ್ಲಿ ಇವೆ. ಯಾಕಂದರೆ ಅಲ್ಲಿ ಕರುಣೆ ಇಲ್ಲದ ಕಾನೂನುಗಳು ಇವೆ ಅಂದ್ರೂ ಕೂಡ ತಪ್ಪು ಇಲ್ಲ. ಯಾಕಂದರೆ ಎಷ್ಟೋ ಜನ ನಿರಪರಾಧಿಗಳು ತಪ್ಪನ್ನೇ ಮಾಡದೇ ಇರತಕ್ಕಂಥ ಹಲವಾರು ಜನ ಶಿಕ್ಷೆಗೆ ಗುರಿಪಡಿಸಿ ಅವರನ್ನು ಸಾರ್ವಜನಿಕವಾಗಿ ಕಲ್ಲೇಟಿನಿಂದ ಹಾಗೂ ಶಿರಚ್ಛೇದನದಿಂದ ಹಾಗೂ ಅವರನ್ನು ಜೀವ ಹೋಗುವವರೆಗೂ ಕೂಡ ನೇಣು ಗಂಬಕ್ಕೆ ಏರಿಸುವಂಥ ಹಲವಾರು ಒಂದು ಕ್ರೂರ ಕಾನೂನುಗಳು ಆ ಒಂದು ದೇಶಗಳಲ್ಲಿ ಇವೆ. ಹೀಗಿರುವಾಗ ಅಂಥ ಕಾನೂನಿನ ಕುಣಿಕೆಗೆ ಸಿಕ್ಕು ಸತ್ತು ಹೋಗಿರ್ತಕ್ಕಂಥ ಶಹಜಾದಿ ಖಾನ್ ಇವತ್ತು ನಾವು ನಮ್ಮ ನಡುವೆ ಅವಳು ಇಲ್ಲದೇ ಇದ್ದರೂ ಕೂಡ ಅವಳ ಒಂದು ಬಾಳಿನಲ್ಲಿ ನಡೆದಿರ್ತಕ್ಕಂಥ ಘಟನೆಗಳನ್ನು ನಾವು ಅವಲೋಕನ ಮಾಡಿದಾಗ ನಿಜಕ್ಕೂ ಕೂಡ ನಮ್ಮಲ್ಲಿ ಇರ್ತಕ್ಕಂಥ, ನಮ್ಮ ಅಕ್ಕಪಕ್ಕದಲ್ಲೇ ಇರ್ತಕ್ಕಂಥ ಎಷ್ಟೋ ಜನರ ದುರುಳರು ಹಾಗೂ ಹಣದ ದುರಾಶೆಗೆ ಬಿದ್ದವರು ಜೊತೆಗೆ ಮನುಷ್ಯತ್ವವನ್ನೇ ಕಳೆದುಕೊಂಡಂಥ ಸಾಕಷ್ಟು ಜನರನ್ನು ನಾವು ನೋಡ್ತಾ ಇದ್ದೇವೆ. ಹೀಗಿರುವಾಗ ಅವಳ ಬಾಳಲ್ಲಿಯೂ ನಡೆದಿರ್ತಕ್ಕಂಥ ಈ ಘಟನೆ ನಿಜಕ್ಕೂ ಕೂಡ ಒಂದು ಮನುಕುಲಕ್ಕೆ ಹಿಡಿದಿರ್ತಕ್ಕಂಥ ಒಂದು ಶಾಪ ಅಂತಲೇ ನಾನು ಭಾವಿಸ್ತೀನಿ. ಯಾಕಂದರೆ ಯಾವತ್ತೂ ಕೂಡ ಬಡವರಿಗೆ ಒಂದು ಕಾನೂನು, ಶ್ರೀಮಂತರಿಗೆ ಒಂದು ಕಾನೂನು ಅಂಥೇಳಿ ಯಾವುದೂ ಇರುವುದಿಲ್ಲ. ಹಾಗಿರುವಾಗ ಬಡ ಮಹಿಳೆಯರನ್ನು ಹಾಗೂ ನಿರ್ಗತಿಕ ಮಹಿಳೆಯರನ್ನು ಸಮಾಜ ಯಾವ ರೀತಿ ನೋಡ್ತತಿ, ಅವರನ್ನು ಯಾವ ರೀತಿ ಉಪಯೋಗ ಮಾಡ್ಕೊಳ್ತೈತಿ ಅನ್ನೋದಕ್ಕೆ ಸಾಕ್ಷಿ ಈ ಶಹಜಾದಿ ಖಾನ್. ಶಹಜಾದಿ ಖಾನ್ ಉತ್ತರ ಪ್ರದೇಶದ ಬಾಂದಾ ಜಿಲ್ಲೆಯ ಮುಂಗ್ಲೆ ಅನ್ನುವಂಥ ಒಂದು ಗ್ರಾಮದಲ್ಲಿ ಜನಿಸಿರ್ತಾಳೆ. ಇವಳು ಚಿಕ್ಕವಳಿದ್ದಾಗ ಚಿಕ್ಕವಳಿದ್ದಾಗ ಅವಳ ತಾಯಿ ನೀರನ್ನು ಕಾಯಿಸಿರ್ತಾಳೆ. ಯಾಕಂದರೆ ಸ್ನಾನ ಮಾಡಬೇಕಾದ್ರೆ ನೀರು ಕಾಯಿಸ್ತಾರಲ್ಲ, ಆ ರೀತಿ ನೀರನ್ನು ಕಾಯಿಸಿರ್ತಾಳೆ. ಚಿಕ್ಕ ಹುಡುಗಿಯಾಗಿರ್ತಕ್ಕಂಥ ಶಹಜಾದಿ ಖಾನ್ ಅದನ್ನು ಅರಿವೇ ಇಲ್ಲದೆ ಆ ಒಂದು ಆ ಪಾತ್ರೆಯನ್ನು ಕೆಳಗೆ ಇಡುವ ಸಂದರ್ಭದಲ್ಲಿ ಆ ಒಂದು ನೀರು ಸಂಪೂರ್ಣವಾಗಿ ಇವಳ ಮೈಮೇಲೆ ಬೀಳ್ತತಿ. ಜೊತೆಗೆ ಇವಳ ಕಣ್ಣುಗಳನ್ನು ಹೊರತುಪಡಿಸಿ ಮುಖವೂ ಕೂಡ ಸುಟ್ಟು ಹೋಗ್ತತಿ. ಹೀಗಿರುವಾಗ ಪ್ಲಾಸ್ಟಿಕ್ ಸರ್ಜರಿ ಮಾಡಲಿಕ್ಕೂ ಕೂಡ ಅವರಲ್ಲಿ ಹಣ ಇರೋದಿಲ್ಲ. ಹೀಗಿರುವಾಗ ಹಾಗೂ ಹೀಗೂ ಅವಳು ಹೋಗಲಿ ಬಿಡಪ್ಪ, ನನ್ನ ಜೀವನದಲ್ಲಿ ಇಷ್ಟೇ ಇದೆ ಅಂತೇಳಿ ಅವಳು ಒಂದು ಎನ್ ಜಿ ಒದಲ್ಲಿ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ಅದೇ ಸಮಯದಲ್ಲಿ ಆಗ್ರಾ ಜಿಲ್ಲೆಯ ಮೊಹಮ್ಮದ್ ಅನ್ನುವಂಥ ಮೊಹಮ್ಮದ್ ಉಜ್ರೆ ಅನ್ನುವಂಥ ಮೊಹಮ್ಮದ್ ಉಜೇರ್ ಅನ್ನುವಂಥ ಒಬ್ಬ ಯುವಕ ಪರಿಚಯ ಆಗ್ತಾನೆ. ಅವನು ಆ ಶಹಜಾದಿ ಖಾನ್ಗೆ ಹೇಳ್ತಾನೆ, ಇಲ್ಲ ನೀನು ತುಂಬ ಸುಂದರವಾಗಿದ್ದೀಯಾ, ನೀನು ಈ ಒಂದು ಎನ್ ಜಿ ಒದಲ್ಲಿ ಕೆಲಸ ಮಾಡೋದ್ರಿಂದ ನಿನಗೆ ಸುಮಾರು ಮೂರು ನಾಲ್ಕು ಸಾವಿರ ರೂಪಾಯಿ ಸಿಗಬಹುದು. ನೀನು ಅರಬ್ ದೇಶಕ್ಕೆ ಹೋದರೆ ಅಲ್ಲಿ ನಿನಗೆ ಒಂದು ಸಾಕಷ್ಟು ಸಂಬಳವು ಸಿಗ್ತತಿ, ನಿನ್ನ ಜೀವನವೂ ಸುಧಾರಣೆ ಆಗ್ತತಿ, ನಿನ್ನ ಕುಟುಂಬದ ನಿರ್ವಹಣೆಯಲ್ಲಿ ನೀನು ಕೂಡ ಯಶಸ್ವಿ ಪಾತ್ರವನ್ನು ವಹಿಸ್ಬೋದು ಅನ್ನುವಂಥ ಒಂದು ಮಾತನ್ನು ಹೇಳಿದಾಗ ಮೊದಲೇ ಬಡ ಕುಟುಂಬದಲ್ಲಿ ಇರತಕ್ಕಂಥ ಈ ಶಹಜಾದಿ ಖಾನ್ ಅವನನ್ನು ನಂಬ್ತಾಳೆ. ನಂಬಿ ಆಯಿತು ನಾನು ಅಲ್ಲಿಗೆ ಹೋಗ್ತೀನಿ ಅನ್ನುವಂಥ ಮಾತನ್ನು ಹೇಳಿದಾಗ ಆ ಒಂದು ಅರಬ್ ಎಮಿರೇಟ್ಸ್ ದೇಶದಲ್ಲಿ ಇರ್ತಕ್ಕಂಥ ಅವನ ಸೋದರತ್ತೆ ಹಾಗೂ ಅವಳ ಗಂಡ ಅವಳ ಗಂಡ ಫಯಾಜ್ ಖಾನ್ ಫಯಾಜ್ ಖಾನ್ ಅನ್ನೋರಿಗೆ ಇವನು ಸುದ್ದಿಯನ್ನು ಹೇಳ್ತಾನೆ. ಯಾಕಂದರೆ ಅವರಿಗೂ ಕೂಡ ಇಬ್ಬರು ಉದ್ಯೋಗಸ್ಥರಾಗಿರ್ತಾರೆ. ಅವಳ ಇವ ಮೊಹಮ್ಮದ್ ಉಜ್ರೆ ಉಜೇರ್ ಅನ್ನುವಂಥ ಅವನ ಅತ್ತೆ ಅಲ್ಲಿ ಪ್ರೊಫೆಸರಾಗಿ ಕೆಲಸ ಮಾಡ್ತಿರ್ತಾಳೆ. ಹೀಗಿರುವಾಗ ಅವರಿಗೆ ಅವರಿಗೆ ಸಂಪೂರ್ಣವಾಗಿ ಮಗಳ ಮನೆಯ ಒಂದು ಜವಾಬ್ದಾರಿಯನ್ನು ನೋಡಿಕೊಳ್ಳುವಂಥ ಒಬ್ಬ ಭಾರತೀಯ ಮಹಿಳೆ ಬೇಕಾಗಿರ್ತಾಳೆ. ಅವರು ಹೇಳಿರ್ತಾರೆ, ಯಾರಾದರೂ ಇದ್ದರೆ ನೀವು ಕಳಿಸಿಕೊಡಪ್ಪ ಅಂತ ಹೇಳಿದಾಗ ಇವನು ಅವರಿಗೆ ಈ ವಿಷಯವನ್ನು ಹೇಳ್ತಾನೆ. ಹೇಳಿದಾಗ ಇವಳು ವೀಸಾ, ಪಾಸ್ಪೋರ್ಟ್ ಎಲ್ಲವನ್ನೂ ಮಾಡಿಸಿಕೊಂಡು ಮೊಹಮ್ಮದ್ ವಜೀರ್ ಅನ್ನುವಂಥ ಒಬ್ಬ ದುರುಳನ ಮಾತಿಗೆ ಬ ಕಿವಿಗೊಟ್ಟು ಅವಳು ಹೋಗ್ತಾಳೆ. ಹೋಗಿ ಅಲ್ಲಿ ನಾಲ್ಕು ತಿಂಗಳ ಮಗುವಿನ ಪಾಲನೆ ಪೋಷಣೆ ಹಾಗೂ ಮನೆಯ ಕೆಲಸ ಕಾರ್ಯಗಳನ್ನು ನಿರ್ವಹಿಸಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ಹೀಗಿರುವಾಗ ಮತ್ತೆ ಆ ನಾಲ್ಕು ತಿಂಗಳ ಮಗುವಿನ ತಾಯಿಯಾಗಿರ್ತಕ್ಕಂಥ ಮೊಹಮ್ಮದನ ಅತ್ತೆ ಪ್ರೊಫೆಸರಲ್ಲ, ಅವಳು ಪ್ರೊಫೆಸರು, ಅವು ಮತ್ತೆ ಅವಳು ಕೆಲಸಕ್ಕೆ ಹಾಜರಾಗ್ತಾಳೆ. ಹಾಗಿರುವಾಗ ಅದೇ ಒಂದು ಸಮಯದಲ್ಲಿ ನಾಲ್ಕು ತಿಂಗಳ ಕೂಸಿಗೆ ವ್ಯಾಕ್ಸಿನೇಷನ್ ಹಾಕಲಿಕ್ಕೆ ಆರೋಗ್ಯ ಇಲಾಖೆಯವರು ಬರ್ತಾರೆ. ಬಂದಾಗ ಅವರು ಹಾಕಿ ಹೋಗ್ತಾರೆ. ಹೋದ ಮೇಲೆ ಸ್ವಲ್ಪ ಹೊತ್ತಿನಲ್ಲಿ ಮಗು ಸಂಪೂರ್ಣವಾಗಿ ಊದ್ಕೊಂಡು ಬಿಡ್ತೈತಿ. ಆಮೇಲೆ ಅಳುವುದನ್ನು ನಿಲ್ಲಿಸ್ತೈತಿ. ಹೀಗಿರುವಾಗ ಗಾಬರಿಗೆ ಬಿದ್ದಂಥ ಶಹಜಾದಿ ಖಾನ್ ಅವರಿಗೆ ಫೋನ್ ಮಾಡ್ತಾಳೆ, ಇಲ್ಲ ಮಗುಂದು ಪರಿಸ್ಥಿತಿ ವ್ಯಾಕ್ಸಿನೇಷನ್ ಹಾಕಿದಾಗ ಹೀಗೆ ಆಗ್ತೈತಿ, ಆದರೂ ಕೂಡ ಅಳ್ತಾ ಇದೆ, ತುಂಬ ಅಳ್ತಾ ಇದೆ ಅಂತೇಳಿ ಹೇಳ್ತಾಳೆ. ಇಲ್ಲ ನೀನು ಹಾಲು ಕುಡಿಸು, ಮತ್ತು ಅವಳು ಸಮಾಧಾನ ಆಗ್ತಾಳೆ ಅಂತೇಳಿ ಹೇಳಿದಾಗ ಹಾಲು ಕುಡಿಸಿದರೂ ಕೂಡ ಅದು ಸಮಾಧಾನ ಆಗೋದಿಲ್ಲ. ಅತ್ತು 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 ಆ ಮಗು ಸತ್ತು ಹೋಗ್ತೈತಿ. ಹೋದಾಗ ಈ ವಿಷಯವನ್ನು ತಿಳಿದಿರ್ತಕ್ಕಂಥ ಆ ಮಗುವಿನ ತಾಯಿ ತಂದೆಗಳು ಮತ್ತು ಆ ಮನೆಗೆ ಬಂದು ಆಸ್ಪತ್ರೆಗೆ ತೆಗೆದುಕೊಂಡು ಹೋಗುತ್ತಾರೆ. ಹೋದಾಗ ಆಸ್ಪತ್ರೆಯಲ್ಲಿ ಈ ಮಗು ಉಸಿರು ನಿಲ್ಲಿಸಿದೆ ಹಾಗೂ ಸತ್ತು ಹೋಗಿದೆ ಅನ್ನುವಂಥ ಒಂದು ಬರಸಿಡಿಲಿನ ಸುದ್ದಿಯನ್ನು ಆ ಇವರಿಗೆ ಹೇಳ್ತಾರೆ. ಹೇಳಿದಾಗ ಆ ಮಗುವಿನ ಪೋಸ್ಟ್ ಮಾರ್ಟಮ್ ಕೂಡ ಅವರು ಮಾಡಿಸೋದಿಲ್ಲ. ಕೊನೆಗೆ ಅವರು ಒಂದು ತೀರ್ಮಾನಕ್ಕೆ ಬರ್ತಾರೆ. ಮಗುವಿನ ಅಂತ್ಯ ಸಂಸ್ಕಾರವನ್ನು ಮಾಡ್ತಾರೆ. ಆಮೇಲೆ ಈ ಒಬ್ಬ ಮಹಿಳೆಯ ಮೇಲೇ ಅವರು ಆರೋಪವನ್ನು ಮಾಡ್ತಾರೆ. ಇವಳಿಗೆ ಚಿತ್ರಹಿಂಸೆಯನ್ನು ಕೊಡ್ತಾರೆ. ಇವಳನ್ನು ಬೆತ್ತಲೆಗೊಳಿಸಿ ನಗ್ನ ಚಿತ್ರವನ್ನು ತೆಗೆದುಕೊಂಡು ಇವಳ ತಂದೆ ತಾಯಿಗೆ ಕಳಿಸ್ತೀವಿ ಅನ್ನುವಂಥ ಒಂದು ಬೆದರಿಕೆಯನ್ನು ಹಾಕ್ತಾರೆ. ಇಲ್ಲ, ನಾನೇ ಕೊಲೆ ಮಾಡಿದ್ದೇನೆ ಅನ್ನುವಂಥ ಒಂದು ಮಾತನ್ನು ನೀನು ಹೇಳಬೇಕು ಅನ್ನುವಂಥ ಒಂದು ಮಾತನ್ನು ಹೇಳಿದಾಗ ವಿಧಿ ಇಲ್ಲದೆ ವಿಧಿ ಇಲ್ಲದೆ ಪಾಪ ಶಹಜಾದಿ ಖಾನ್ ಒಪ್ಕೋತಾಳೆ. ಯಾಕಂದ್ರೆ ಆ ದೇಶಗಳಲ್ಲಿ ಇರ್ತಕ್ಕಂಥ ವದೀಮಾ ಕಾನೂನು ಬಲು ಒಂದು ಕಠಿಣ ಕಾನೂನು. ಯಾಕಂದ್ರೆ ಮಕ್ಕಳ ರಕ್ಷಣೆ ಹಾಗೂ ಮಕ್ಕಳ ರಕ್ಷಣೆಗೆ ಇರ್ತಕ್ಕಂಥ ಕಾನೂನು ಅತಿ ಕಠಿಣವಾದಂಥ ಕಾನೂನು. ಆ ಕಾನೂನಿನ ಅನ್ವಯ ಕೋರ್ಟಿನಲ್ಲಿ ವಿಧಿ ಇಲ್ಲದೆ ನಾನೇ ಕೊಂದಿದ್ದೇನೆ ಅನ್ನುವಂಥ ಸುಳ್ಳು ಸಂಗತಿಯನ್ನು ಇವಳು ಒಪ್ಕೋತಾಳೆ. ಹಾಗಿದ್ದಾಗ ಕೆಳ ನ್ಯಾಯಾಲಯದಲ್ಲಿ ಇವಳಿಗೆ ಜೀವ ಹೋಗುವವರೆಗೂ, ಅಂದ್ರೆ ಜೀವ ಕೊನೆಯ ಉಸಿರು ಇರುವವರೆಗೂ ಕೂಡ ಇವಳನ್ನು ನೇಣುಗಂಬಕ್ಕೆ ಹಾಕಬೇಕು ಅನ್ನುವಂಥ ಒಂದು ಆಜ್ಞೆಯನ್ನು ಮಾಡಲಾಗ್ತೈತಿ. ಆಮೇಲೆ ಅದು ಹೈಕೋರ್ಟಿಗೆ ಹೋಗ್ತೈತಿ, ಸುಪ್ರೀಂ ಕೋರ್ಟಿಗೆ ಹೋಗ್ತೈತಿ. ಅಲ್ಲಿ ಆ ಕಾನೂನಿನ ಕೆಳ ಹಂತದ ನ್ಯಾಯಾಲಯ ಹೇಳಿರ್ತಕ್ಕಂಥ ಆದೇಶವನ್ನೇ ಎತ್ತಿ ಹಿಡಿದು ಇವಳಿಗೆ ಅದೇ ಕಾನೂನನ್ನು ಆದೇಶ ಮಾಡಲಿಕ್ಕೆ ಮಾಡ್ತೈತಿ ಕೋರ್ಟು. ಹೀಗಿರುವಾಗ ಕೊನೆಗೆ ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅವಳಿಗೆ ಗಲ್ಲು ಶಿಕ್ಷೆಯನ್ನು ಒಂದು ದಿವಸ ಇಂಥ ದಿವಸ ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ಕೂಡ ಕೋರ್ಟು ಹೇಳಿದಾಗ ಆ ಸಮಯದಲ್ಲಿ ಆ ಆ ದೇಶದ ದೊರೆಯ ಸಂಬಂಧಿಕರು ಒಬ್ಬರು ತೀರ್ಕೊಂಡಿರ್ತಾರೆ. ಹೀಗಿರುವಾಗ ಒಂದು ವಾರಗಳ ಕಾಲ ಶೋಕಾಚರಣೆ ಆ ದೇಶದಲ್ಲಿ ಇರೋದರಿಂದ ಈ ಇವಳ ಒಂದು ಶಿಕ್ಷೆಯ ಶಿಕ್ಷೆಯನ್ನು ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೂ ಕೂಡ ಏಳು ವಾರ ಏಳು ದಿವಸಗಳು ಮುಗಿದ ನಂತರ, ಅಂದರೆ ಒಂದು ವಾರ ಮುಗಿದ ನಂತರ ಯಾವಾಗ ಬೇಕಲ್ಲ ಬೇಕಾದರೂ ಕೂಡ ಇವಳನ್ನು ಗಲ್ಲಿಗೆ ಏರಿಸಬಹುದು. ಹಾಗಿರುವಾಗ ಮತ್ತೆ ಅವಳಿಗೆ ಎರಡು ಸಾವಿರದ ಇಪ್ಪತ್ತ ಐದು ಫೆಬ್ರವರಿ ಹದಿನೈದರಂದು ಇವಳನ್ನು ಗಲ್ಲಿಗೇರಿಸ್ತಾರೆ. ಗಲ್ಲಿಗೇರಿಸಿ ಕೊನೆಗೂ ಕೂಡ ಶಹಜಾದಿ ಖಾನ್ ಸತ್ತು ಹೋಗ್ತಾಳೆ. ಹೀಗೆ ಅವಳ ಅಂತ್ಯ ಸ ಅವಳ ಒಂದು ಸಂಪೂರ್ಣ ಇತಿಹಾಸವನ್ನು ತಿಳಿದಾಗ ನಿಜಕ್ಕೂ ಕೂಡ ಕರುಳು ಚುರುಗುಟ್ಟುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಯಾಕಂದ್ರೆ ಇದೇ ಒಂದು ಸಂದರ್ಭದಲ್ಲಿ ನಮ್ಮ ದೇಶದ ಸುಷ್ಮಾ ಸ್ವರಾಜ್ ಅವರು ಇದ್ರ ಇದ್ದರೆ ಆ ಒಬ್ಬ ಬಡ ಆ ಯುವತಿಯ ಪ್ರಾಣ ಉಳಿತಿತ್ತು. ಅವಳು ಏನಾದರೂ ಸಂಧಾನ ಮಾಡಿ ಅವ ಅವಳನ್ನು ಮರ ಮರಳಿ ಸ್ವದೇಶಕ್ಕೆ ಕರೆಸಿಕೊಳ್ತಿದ್ರು ಅನ್ನುವಂಥ ಒಂದು ಮಾತುಗಳು ಕೂಡ ಕೇಳಿಬಂದು. ಹಾಗಿರುವಾಗ ಆದರೂ ಕೂಡ ಈ ಶಹಜಾದಿ ಖಾನಳ ತಂದೆ ಹಾಗೂ ತಾಯಿಗಳು ಏನು ಸುಮ್ಮ ಕುಂತಿರಲಿಲ್ಲ. ಅವರು ಪ್ರಧಾನಮಂತ್ರಿ, ರಕ್ಷಣಾ ಮಂತ್ರಿ, ಆರೋಗ್ಯ ಮಂತ್ರಿ ಹಾಗೂ ಗೃಹ ಮಂತ್ರಿಗಳಿಗೂ ಕೂಡ ಹಾಗೂ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳಿಗೂ ಕೂಡ ಮನವಿಯನ್ನು ಸಲ್ಲಿಸಿದರೂ ಕೂಡ ಏನೂ ಪ್ರಯೋಜನ ಆಗೋದಿಲ್ಲ. ಹೀಗಿರುವಾಗ ದುಷ್ಟ ಜನರ ಸಹವಾಸದಿಂದ ಇವಳು ಒಬ್ಬ ಮೊಹಮ್ಮದ್ ವಜೀರ್ ಅನ್ನುವಂಥವನ ಒಂದು ಕುತಂತ್ರಕ್ಕೆ ಬಲಿಯಾಗಿ ತನ್ನ ಪ್ರಾಣವನ್ನೇ ಕಳ್ಕೊಳ್ತಾಳೆ. ಹೀಗಿರುವಾಗ ದುಷ್ಟ ಶಕ್ತಿಗಳಿಗೆ ಯಾವತ್ತೂ ಕೂಡ ನಾವು ಬಲಿಯಾಗಬಾರ್ದು. ಹಾಗೂ ಅದು ಕೂಡ ಬಡತನ ಬಡತನ ಅಂತಂದ್ರೆ ಅದು ಏನು ಬೇಕಾದರೂ ಮಾಡಿಸ್ಲಿಕ್ಕೆ ಹತ್ತತಿ ಅನ್ನೋದಕ್ಕೆ ಉದಾಹರಣೆ ಈ ಶಹಜಾದಿ ಖಾನಳ ಉದಾಹರಣೆ. ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಹದಿನೈದರಂದು ಈ ಯುವತಿಯ ಒಂದು ದಾರುಣ ಅಂತ್ಯವನ್ನು ನೆನೆದಾಗ ಎಂಥವರಿಗೂ ಕೂಡ, ಕಲ್ಲದೆಯ ಹೃದಯದವರಿಗೂ ಕೂಡ ಸಂಕಟವಾಗ್ತೈತಿ. ಹಾಗಿರುವಾಗ ಭಾರತೀಯರ ರಕ್ಷಣೆಗೆ ನಮ್ಮ ಸರ್ಕಾರವೇ ಮುಂದುವರೆದು ಇವ ಇಂಥವರಿಗೆ ರಕ್ಷಣೆಯನ್ನು ಕೊಡಬೇಕು. ಜೊತೆಗೆ ನಿರಪರಾಧಿಗಳಿಗೆ ಶಿಕ್ಷೆ ಆಗಬಾರ್ದು, ಅಪರಾಧಿಗಳಿಗೆ ಶಿಕ್ಷೆ ಆಗಲಿ ತೊಂದರೆ ಇಲ್ಲ, ನಿರಪರಾಧಿಗಳಿಗೆ ಶಿಕ್ಷೆ ಆಗಬಾರ್ದು ಅನ್ನುವಂಥ ಒಂದು ವಿನಂತಿಯನ್ನು kannadiga channel Y ಟಿಯ ಮುಖಾಂತರ ಮಾಡಿಕೊಂಡು ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel Y T ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel Y ಟಿಗೆ ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ. ಈ ಸಂಚಿಕೆಯನ್ನು ಪ್ರತಿಯೊಬ್ಬರಿಗೂ ಕೂಡ ತಲುಪಿಸ್ರಿ ಅನ್ನುವಂಥ ಒಂದು ಕಳಕಳಿಯ ಮನವಿಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ಲಿಕ್ಕೆ ನನಗೆ ಅನುಮತಿಯನ್ನು ಕೊಡ್ತೀರಾ ಅಂತ ತಿಳ್ಕೊಂಡು ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.